ಕೋಲಾರ ನಗರದ ವಾರ್ಡ್ ನಂಬರ್ 9ರ ಜನರ ಆಕ್ರೋಶ. ಸುದ್ದಿಯ ವಿವರ. ವಾರ್ಡ್ ನಂಬರ್ 9ರ ದರ್ವೇಶ್ ಮೊಹಲ್ಲಾ ನಗರಸಭೆ ಚುನಾವಣೆಯಾಗಿ 4 ವರ್ಷ ಆದರೂ ನಮ್ಮ ವಾರ್ಡಿನ ಸಮಸ್ಯೆಗಳು ಯಾವುದೂ ಪರಿಹಾರ ಆಗಿಲ್ಲ. ನಮ್ಮ ವಾರ್ಡಿನ ಮುನ್ಸಿಪಲ್ ಸದಸ್ಯರಾದ ಅಶ್ವಥ್ ನಾರಾಯಣ್ ನಮ್ಮ ವಾರ್ಡಿಗೆ ಬಂದು ನಮ್ಮ ಕಷ್ಟಗಳನ್ನು ಒಂದು ದಿವಸ ಕೂಡ ಕೇಳಲಿಲ್ಲ. ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಬೀದಿ ಬದಿ ದೀಪಗಳ ಸಮಸ್ಯೆ ಮತ್ತು ರೋಡ್ ಸಮಸ್ಯೆ. ನಮ್ಮ ವಾರ್ಡಿನಲ್ಲಿ 15 ವರ್ಷದ ಹಿಂದೆ ಏನು ಕೆಲಸ ಆಗಿದೆಯೋ ಅಷ್ಟೇ. ನಮ್ಮ ವಾರ್ಡಿನ ಸದಸ್ಯರು ಇದ್ದಾರೋ ಇಲ್ಲವೋ ಅದು ಕೂಡ ನಮಗೆ ಗೊತ್ತಿಲ್ಲ. ಅಕಸ್ಮಾತ್ ಇದ್ದರೆ ನಿಮ್ಮ ವಾರ್ಡ್ 9ರ ನಿಮಗೆ ಜ್ಞಾಪಕ ಇದ್ದರೆ ನಿಮ್ಮ ವಾರ್ಡಿನ ಜನತೆಗೆ ಸಂಪರ್ಕಿಸಿ ನಮ್ಮ ವಾರ್ಡಿನ ಕಷ್ಟಗಳನ್ನು ಪರಿಹರಿಸಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ. ವಾರ್ಡಿನ ಸಮಸ್ಯೆ ಬಗ್ಗೆ ಮುನ್ಸಿಪಲ್ ಕಮಿಷನರ್ ಆಫೀಸ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿರುತ್ತೇವೆ. ಈ ವಾರ್ಡಿನ ಬಗ್ಗೆ ನೀವು ಗಮನ ಹರಿಸಬೇಕೆಂದು ವಾರ್ಡ್ ನಂಬರ್ 9ರ ಜನರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮತ್ತು ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇರುವುದರಿಂದ ನಗರಸಭೆಯ ಅರ್ಧದಷ್ಟು ಸದಸ್ಯರು ಕಾಣೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಅಮಾನುಲ್ಲಾ, ತಜಮುಲ್ ಪಾಷಾ, ಫಯಾಜ್ ಪಾಷಾ, ಜಮೀರ್, ಏಜಾಜ್ ಅಹ್ಮದ್, ಖ್ವಾಜಾ, ಸಾದಿಕ್, ಅನ್ವರ್, ಶೌಕತ್, ಅಕ್ರಮ್ ಮತ್ತಿತರರು ಪಾಲ್ಗೊಂಡಿದ್ದರು.
सामने पकड़ो, सामने पकड़ो।
शाम को आना
ऐसा खड़ी अगला था, सामने पकड़ो।
तीन अड़ी है तो नाला है।
हाँ।
बता बता।
है तो तीन अड़ी है तो एक लाइट भी नहीं। पूरा शाम को कौन होना क्या होना उठा लग चोरा।
3 साल से नहीं सो लाइट है, 3 साल से।
नाला दिखा को। हाँ।
वीडियो।
हाँ।
और ये नाले में पानी न भी आता तो बालू बालू।
हाँ।
बालू होना।
सब ये कितने साल से है सर?
घरा गिरा बनना तो काउंसलर रे।
ಎಷ್ಟು ವರ್ಷದಿಂದ ಈ ಥರ ಇದೆ ಸರ್ ಪ್ರಾಬ್ಲಮ್ ಅದು?
3 ವರ್ಷ ಏನ.
ಹಾಂ, ಯಾರು ಬಂದು ಯಾರು ನೋಡ್ತಾ ಇಲ್ಲ.
ಎಲೆಕ್ಷನ್ ಆದ್ಮೇಲೆ ಹೋಗಿರೋದು ಕೌನ್ಸಿಲರ್, ಇವಾಗವರೆಗೂ ಬಂದಿಲ್ಲ.
ಕೌನ್ಸಿಲರ್ ಗೆದ್ಬಿಟ್ಟು ಹಾರ್ ಹಾಕಿ ಹೋಗಿರೋದು, ಇದಾನೆ ಇಲ್ಲ ಸತ್ತೋಗ್ಬಿಟ್ಟಿದಾನೆ ಅಂತ ಗೊತ್ತೇ ಇಲ್ಲ ನನಗೆ.
ಇನ್ಚಾರ್ಜ್ ಯಾರು ಇಲ್ಲ, ಯಾರು ಬೇರೆಯವ್ರು ಬೇಡ.
ಯಾರಿಲ್ಲ. ಏನನ ಕೆಲಸ ಇದ್ರೆ ನಾವು ಚಿಟ್ಟಿಗೆ ಮಾತ್ರ ಮಾಡ್ತೀವಿ. ಪಾಪ ಇವನು ಫೋನ್ ಎತ್ತಲ್ಲ, ಯಾವಾಗ ಒಂದ್ಸತಿ ಬರ್ತಾನೆ, ಏನೋ ಮಾಡ್ಕೊಂಡು ಹೋಗ್ತಾನೆ. ಒಂದು ಲೈಟ್ ಇಲ್ಲ ನಮ್ಮ ಏರಿಯಾಗೆ, ನಮ್ಮ ಬೀದಿಗೆ ಒಂದು ಲೈಟು. ಅವ್ನು ಇದಾನೆ.
ಅಲ್ಲ ರೀ, ಕೌನ್ಸಿಲರ್ ಇರೋದು, ಕೌನ್ಸಿಲರ್ ಮಾತಾಡ್ಬೇಕು.
ಇವಾಗ 3 ದಿನ ನೋಡ್ತೀನಿ. ಒಂದು ಫೋಟೋ ಹಾಕಿ ಅವ್ನ್ ಮೇಲೆ ಹಾರ ಹಾಕ್ತೀನಿ ನಾನು, ಸತ್ತೋಗ್ಬಿಟ್ಟಿದ್ದಾನೆ ಅಂತ.
ಯಾರು ಯಾರ್ಗೆ ಹೇಳ್ಬೇಕು ನಾವು?
ಯಾಕಂದ್ರೆ ನಾವು
ಸರ್, ಇದು ವಾರ್ಡ್ ನಂಬರ್ ಎಷ್ಟು ಸರ್ ಇದು?
ವಾರ್ಡ್ ನಂಬರ್ 9.
ವಾರ್ಡ್ Number 9.
Counsellor ಇವಾಗವರೆಗೂ ಬಂದಿಲ್ಲ. ಇವಾಗ ಎಲೆಕ್ಷನ್ ಟೈಮಲ್ಲಿ ಎಲ್ಲಿ ಓಡೋಕ್ ಬಿಟ್ಟಿದ್ದಾರೆ ಇವರು. ಇಲ್ಲಿ ಕೆಲಸ ಮಾಡಕ್ಕೆಲ್ಲ ಎಲೆಕ್ಷನ್ ನಿಲ್ಸಿಡೋದು, ಬಿಸ್ನೆಸ್ ಮಾಡಕ್ಕೆ. ಎಲೆಕ್ಷನ್ ಬಿಸ್ನೆಸ್ ಮಾಡಕ್ಕೆ ಇಲ್ಲಿ ಎಲೆಕ್ಷನ್ ನಿಲ್ಸಿರೋದು ಇವಾಗ.
ಬರ್ಲಿ ಬರ್ಲಿ, ಅವ್ನ್ ಚಪ್ಲಿ ಹಾರ ಹಾಕ್ತೀನಿ ಅವ್ನಿಗೆ.
ಇವಾಗ 3-4 ದಿವಸ ನೋಡ್ತೀನಿ, ಇಲ್ಲ ಅಂದ್ರೆ ನಾಲ್ಕು ಜಾಗ ಫೋಟೋ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ತೀರೋಗ್ಬಿಟ್ಟಿದ್ದಾರೆ ಅಂತ.
ಅಂತ ಹೇಳ್ಬಿಡ್ತೀನಿ ನಾವು.
LED ಎಲ್ಲ ವಾರ್ಡ್ ಬಂದಿದ್ದಾರೆ, ನಮ್ಮ ವಾರ್ಡ್ ಬಂದಿಲ್ಲ ರೀ.
ಒಂದ್ LED ಬಂದಿಲ್ಲ ನಮ್ಮ ವಾರ್ಡ್ಗೆ.
ಎಲ್ಲ ವಾರ್ಡ್ಗೆ ಬಂದಿದ್ದಾರೆ, ನಮ್ಮ ಏರಿಯಾಕ್ಕೆ ಬಂದಿಲ್ಲ.
ಒಂದು ವರ್ಷ ಆಯ್ತು ಇದು ಲೈಟ್ ಹೋಗಿ. ಆಯ್ತು ಇದು ಲೈಟ್ ಹೋಗಿ.
ಇನ್ನೂ ಯಾರು ಬಂದಿಲ್ಲ.
ಬಂದಿಲ್ಲ. ಅಲ್ಲಿ ಹಿಂದ್ಗಡೆ ಖಬ್ರಸ್ತಾನದಲ್ಲಿ ಅಲ್ಲಿ ಮೂರು ಲೈಟು ಹೋಗಿ ಅದು ಒಂದು ಇಲ್ಲ.
ನಿಮ್ಮ ಮನೆ ಯಾವುದು? ಏ, ನಿಮ್ಮ ಮನೆ ಯಾವುದು?
ಹಾ.
ಮನೆ ನಿಮ್ದು ಇದೇನಾ?
ಅವ್ರು ಬಂದೇ ಛತ್ತ ಎತ್ತಲ್ಲ, ಉಡ್ಡೆ ಉಡ್ಡೆ ಇಲ್ಲೇ ಹಾಕ್ಬಿಟ್ಟಿದ್ದಾರೆ.
ಕೌನ್ಸಿಲರ್ ಬರ್ತಾ ಇಲ್ಲ.
ನಮ್ದು. ಇದೇ ಮನೆ ಅಲ್ಲಿ ಹಿಂದೆ.
ये कुछ भी चलेगी.
ಹಾಂ ಹಾಂ.
ಎರಡು ಎರಡು ಇರೋದು, ಎಲ್ಲ ಜಾಮ್ ಆಗೋದು. ಅದೂ ಹೋಗ್ಬಿಟ್ಟಿದೆ. ಎರಡು ಎರಡು ಫೀಟ್ ಇರೋದು ಅದೂ ಬ್ಲಾಕ್. 2 ಫೀಟು ಹೊಸದು ಕಟ್ತೀನಿ ಅಂತ ಹೇಳ್ತಾನೆ, ಏನೋ ಬರ್ತಾ ಇಲ್ಲ.
ಎತ್ಕೊಡ್ತೀವಿ ನಾವೇ. ಎಷ್ಟು ಚಪ್ಪಡಿಯಲ್ಲಿ ಒಳಗಡೆ ಇದೆ ಅಂತ ಒಂದ್ ನೋಡ್ತೀನಿ, ಸ್ಯಾಂಪಲ್ ತೋರಿಸ್ಕೊಳ್ಳಿ. ಲಾಭ ಸ್ಯಾಂಪಲ್ ಲಾಭ ದುಕಾನ್ में हाथ उठा ले.
आओ पीछे तुम्हें.
ನೀರು, ಒಂಚೂರು ನೀರು ಹೋಗಲ್ಲ, ಎಲ್ಲ
ಕಾಯಿಲೆ ಬಂದು ಸಾಯ್ತಾ ಇದ್ದಾರೆ ಜನಗಳು.
नहीं नहीं उठाओ ಸರ್. ಚರಂಡಿ ಸರ್ ಇದು.
ಚರಂಡಿನ ಏನಿದು?
ಚರಂಡಿ ಸರ್ ಇದು.
ರೋಡ್ ಅಲ್ಲ.
ಚರಂಡಿ, ಚರಂಡಿ ಅದು. ಇರು, ತೋರಿಸ್ತೀನಿ ರೀ ನಿಮ್ಗೆ. ನೋಡಿ.
ಅಗ್ಯಪ್ಪ ಸ್ವಲ್ಪ.
ನೋಡಿ, ಚರಂಡಿ.
ಚರಂಡಿ ರೋಡ್ ಲೆವೆಲ್ ಆಗಿರೋದು ಸರ್ ಇದು.
ಎಲ್ಲರಿಗೆ ಮಗುಗೆ ಎಲ್ಲ ಫುಲ್ ನಮ್ಮ ಏರಿಯಲ್ಲಿ ಜಾಸ್ತಿ ಜ್ವರ ಫುಲ್ ಎಲ್ಲ ಇದು ಮಾಡಿ.
ಇವಾಗ ಏನಾನ ಕೊರೋನಾ ತಿರ್ಗಾ ಏನಾನ ಬರ್ಬೇಕಂದ್ರೆ ನಮ್ಮ ಏರಿಯಾಯಿಂದ ಬರ್ಬೇಕು.
ಬೆಂಗಳೂರೆಲ್ಲ ಬಂದ್ಬಿಟ್ಟಿದೆ ಕೊರೋನಾ. ಕೋಲಾರ್ಗೆ ಬರ್ಬೇಕು ಅಷ್ಟೇ ಇರೋದು. ಇಲ್ಲಿ ತುಮಕೂರು.
ನೋಡಿ ಸರ್, ಇದು ರೋಡ್, ಚರಂಡಿ ಎಲ್ಲ ಒಂದೇ. ಇದು ಚಪ್ಪಡಿ ಎಟ್ಬಿಟ್ಟು ರೋಡ್ ಮಾಡಿಬಿಟ್ರೆ ಒಳ್ಳೇದು, ಇನ್ನೂ ಸ್ವಲ್ಪ ಅಗಲ ಆಗ್ತದೆ ರೋಡ್.
ನೀರು ಹೋಗ್ಬೇಕಾದ್ರೆ?
ನೀರು ನೀರು ಯಾವಾಗ ಹೋಗ್ತದೆ, ಸ್ವಲ್ಪ ರೋಡ್ ಅಗಲ ಆಗ್ಬಿಡ್ತದೆ. ಚರಂಡಿನ ಬಂದ್ ಮಾಡ್ಬಿಡೋಣ ಅಂತ.
ಒಂದ್ ವರ್ಷ, 1.5 ವರ್ಷ ಆಯ್ತು ಇದು ಬಂದಾಗಿ. ಇವಾಗ ನೀರೆಲ್ಲ ರೋಡಾಗಿ ಹೋಗೋದು, ಮಳೆ ನೀರು. ಅಲ್ಲಿ ಹೋದಾಗ ಅಮರ್ಬಿಟ್ಟೆ.
ಅಂದ್ರೆ ಅವ್ರು ಬಂದು ಉಡ್ಸಿದ್ದಾರೆ ಒಂದ್ಸತಿ.
ಅಷ್ಟೇ, ಚರಂಡಿ ಕ್ಲೀನ್ ಮಾಡಿಲ್ಲ, ರೋಡ್ ಗುಡ್ಸಿರೋದಷ್ಟೇ.
ರೋಡ್ ನೋಡಿ ಹೆಂಗೈತೆ ನಮ್ಮ ಬೀದಿಗೆ.
ನಗರಸಭಾ ಹತ್ರ ಇರೋದು ಸರ್, ನಗರಸಭಾ ಹತ್ರ ಇರೋದು ಇದು. ವಾರ್ಡ್ ನಂಬರ್ 9 ನಗರಸಭಾ ಹತ್ರ ಇರೋದು. ಈ ತರ ಇದೆ. ಇನ್ನ ದೂರ ಇರೋರು ಏನ್ ಗತಿ ಆಗ್ತದೆ ಹೇಳಿ ಸರ್.
ಓಕೆ.
ಜ್ವರ ಮಗುಗೆ ಎಲ್ಲ.
ಈ ರೋಡ್ ನೋಡಿ, ಎಲ್ಲ ಸುತ್ತುತ್ತೆ ಹಂಗೆ. ಡಿಲಿವರಿ ಯಾರಿಗಾನ ಹಾಕೊಂಡು ಹೋದ್ರೆ ಇಲ್ಲೇ ಡಿಲಿವರಿ, ಯಾರಿಗಾನ ಹಾರ್ಟ್ ಪೇಷಂಟ್ ಹಾಕೊಂಡು ಹೋದ್ರೆ ಇಲ್ಲೇ ಡೆಡ್ ಬಾಡಿ. ಇಂಥ ರೋಡ್ ಇದೆ ನಮ್ಮ ಏರಿಯಾದು.
ನೋಡಿ.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ.
ನೋಡಿ ಅಂತ ಇದಾರೆ ನನ್ಗೆ
ಮೋರಿಗಳೆಲ್ಲ ಪ್ಯಾಕು.
Full pack.
ಅವ್ನು ಯಾಕೆ ನಿಂತ್ಕೊಂಡಿದ್ದಾನೆ, ಅವನು ಏನ್ ಮಾಡ್ತಾನಂತೆ ನನ್ಗೆ ಗೊತ್ತೇ ಆಗ್ತಾ ಇಲ್ಲ. ಕಚರ ಕಚರ ನನ್ನ ಮಗನು ಏನು ಕೌನ್ಸಿಲರ್. ವಾರ್ಡ್ ನಂಬರ್ 9 ನಾವು ಕೌನ್ಸಿಲರ್ಗೆ ಅಶ್ವತ್ಥಪ್ಪನ್ಗೆ ಗೆಲ್ಸಿದ್ ನಾವು ಎಲ್ಲ ಸೇರಿಸಿ. ಆವತ್ತು ಹೂವು ಹಾರ ಒಂದು ಹಾಕ್ಕೊಂಡು ಹೋಗಿರೋದು. ಇದಾನೆ ಇಲ್ಲ, ಸತ್ತೋಗ್ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ ನಮಗೆ.
ಪೋಸ್ಟರ್ ಸಿಗ್ತಾ ಇದ್ರೆ ಹೂವು ಹಾಕ್ಬಿಡ್ತಾ ಇತ್ತು.
ಯಾವ ಕೆಲಸನೂ ಬಂದು ಅವ್ನು ಗೆಲ್ಕೊಂಡು ಹೋಗಿದ್ದು ಅವತ್ತಿನಿಂದ ಅವ್ನು ಬಂದು ನಮ್ಮ ಹೆಂಗೈತೆ ಏರಿಯಾ, ಏನೈತೆ ಬಾಧೆ ಅಂತ ನೋಡಲಿಲ್ಲ ಇವಾಗವರೆಗೂ ಅವನು. ಅವ್ನು ಒಂದು 3-4 ದಿನ ನೋಡ್ತೀನಿ ನಾವು, ಅವ್ನು ಇದಾನೆ ಇಲ್ಲ, ಸತ್ತೋಗ್ಬಿಟ್ಟಿದ್ದಾನಂತೆ ಒಂದು ಇದು ಮಾಡ್ತೀನಿ ನಾವು.
ಮಾಡ್ತೀವಿ.
ಪೋಸ್ಟರ್ ಹಾಕಿ ಒಂದು ಹೂವು ಹಾರು ಎಲ್ಲ ಹಾಕಿ ಹಾಕ್ಬಿಡೋಣ ಅಂತ ಇದ್ದೀನಿ. ಇಲ್ಲ ಅಂದರೆ ಅವ್ನು ಬಂದು ರಾಜೀನಾಮೆ ಕೊಡ್ಬೇಕು ನಮ್ಮ ಏರಿಯಾಕ್ಕೆ. ಅವನು ಯಾವುದೋ ದುಡ್ಡೈತೆ, ಕುಕ್ಕರ್ ಕೊಟ್ಟಿದ್ದೀನಿ ಅಂತ ಗೆಲ್ಬಿಟ್ಟು ಹೋಗ್ಬಿಟ್ಟಿರೋದು. ಒಂದೊಂದು ಕುಕ್ಕರ್ 300, 200 ರೂಪಾಯಿ ಕುಕ್ಕರ್ ಅದು ಕೊಟ್ಬಿಟ್ಟು ಗೆಲ್ಕೊಂಡು ಹೋಗ್ಬಿಟ್ಟಿರೋದು. ಬರಲಿ, ನೆಕ್ಸ್ಟು ನೋಡೋಣ. ಇವಾಗಿನಿಂದ ನೋಡಿ, ಒಂದು ಲೈಟ್ ಇಲ್ಲ, ಒಂದು ಲೈಟ್ ನಮ್ಮ ಏರಿಯಾಗೆ ಒಂದು ಲೈಟ್ ಇಲ್ಲ. ಮೋರಿ ಎಲ್ಲ ಬ್ಲ್ಯಾಕು, ರೋಡು ಎಲ್ಲ ಬ್ಲ್ಯಾಕು, ಎಲ್ಲ ಫಜೀತಿ ಹಾಳು ಮಾಡಿಬಿಟ್ಟಿದ್ದಾನೆ ಅವನು.
ಸರ್, ನೀರಿನ ವ್ಯವಸ್ಥೆ ಹೆಂಗಿದೆ?
ನೀರು ಏನಿಲ್ಲ, ನೀರು ಬೇಡಿ ಅದು ಗೌರ್ಮೆಂಟ್ ನೀರು ಏನೋ ಬರ್ತಾ ಇದ್ದಾರೆ. ಬೋರು ನಾವು ಏನನ್ನ ಚಂದ ಮಾಡಿಕೊಂಡು ಮೋಟ್ರು ಹೋಗಿದ್ರೆ ನಾವು ಎಲ್ಲ ಚಂದ ಮಾಡಿಕೊಂಡು ಮೋಟ್ರ್ ರೆಡಿ ಮಾಡೋದು ಎಲ್ಲ ನಾವೇ ನಮ್ಮ ಏರಿಯಾನಿಂದ ಚಂದ ಮಾಡಬೇಕು. ನಾವು ಹಂಗೆ ಗೆಲ್ಸ್ಬಿಟ್ಟು ನಾವು ಚಂದ ಮಾಡಬೇಕು. ಅಷ್ಟು ಮಾತ್ರ ಬಿಟ್ಟಿದ್ದಾನೆ ನಮ್ಮ ಏರಿಯಾಗೆ.
ಇದುವರೆಗೂ ಇನ್ನೂ ಒಂದ್ಸರಿ
ಏ ಒಂದ್ ಸತಿ ಇಲ್ಲ. ಅವ್ನ ಫೋಟೋ ಸಿಗ್ಲಿ, ಅವ್ನ ಫೋಟೋ ಸಿಗ್ಲಿ ಸಾಕು.
ನೋಡ್ಲಾ ಇಲ್ಲ ಅಂತ.
ಅವನ್ಗೆ ನೋಡ್ಲೇ ಇಲ್ಲ ನಾವು. ಹೂವ ನೌಶು ಆಗಿ ಓಡಿರೋದು.
ಕೂಡ ಬರೋದಿಲ್ಲ.
ಇವಾಗ ಏನನ್ನ ಬಂದ್ರೆ ಡೆಡ್ ಆಗಿ ಬರ್ಬೇಕು ಅವನು. ಡೆಡ್ ಆಗ್ಬಿಟ್ಟಿದೆ ಅಂತ ನಮಗೆ ಜನ ಅವ್ರದ್ದು ಯಾರನ್ನ ಫೋನ್ ಮಾಡಿದ್ರೆ ಅವ್ರ PAಗೆ ಹಾಸ್ಪಿಟ್ಲಲ್ಲಿ ಇದ್ದಾನೆ, ಶುಗರ್ ಬಂದ್ಬಿಟ್ಟಿದ್ದಾನೆ, ಇದು ಇದು ಬೇರೆ ಸುಳ್ಳು ಸುಳ್ಳು.
ಮುನ್ಸಿಪಾಲ್ಗೆ ನೀವು ಏನೋ ಕಂಪ್ಲೇಂಟ್ ಕೊಟ್ಟಿಲ್ಲ?
ಏನ್ ಕೊಟ್ಟಿಲ್ಲ ನಾವು.
ನಾಲ್ಕೈದು ಸಲ ಕೊಟ್ಟಿದ್ದೀವಿ.
ಏನ್ ಕೊಟ್ಟಿಲ್ಲ.
ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಹೇಳ್ಬಿಟ್ಟು
ಪಾಪ ಏನು ಏನ ಸಣ್ಣ ಪುಟ್ಟ ಇದ್ರೆ ಚಿಟ್ಟಿಗೆ ಫೋನ್ ಮಾಡ್ತೀನಿ. ಇವನ್ ಅವನ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು ಮಾಡ್ಕೊಡ್ತಾನ ಅವ್ನ ಚಿಟ್ಟಿ.
ಅಲ್ಲ, ನೀವು ಅದು ಇವರಿಗೆ ಕಮಿಷನರ್ಗೆ ಹೋಗಿ ಇದು ಮಾಡಿಲ್ಲ?
ಇಲ್ಲ ಇಲ್ಲ, ಮಾಡಿಲ್ಲ.
ನಾಲ್ಕೈದು ಸಲ ಕೊಟ್ಟಿದ್ದೀವಿ.
ಆಲ್ರೆಡಿ ಮಾಡಿದೀನಿ ನಾವು.
ಮೊನ್ನೆ ಕೊಟ್ಬಿಟ್ಟು 15 ದಿವಸ ಆಯಿತು. ಕೊಟ್ಬಿಟ್ಟು ಅಲ್ಲಿ ಆಫೀಸ್ನಲ್ಲಿ ಹೋಗಿ ಎಲ್ಲ ಕೇಳಿದ್ರೆ, ಎಲ್ಲ ಮಾಡ್ತೀನಪ್ಪ, ನೀರು ಬರ್ತಾ ಇದೆ, ನಾನು ಲೈಟ್ ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಚಮಚ ಇದ್ದಾನೆ ಮುಬಾರಕ್, ಅವ್ನು ಹೇಳಿದ್ರೆ ನಾಳೆ ಬರ್ತಾ ಇದೆ JCB, ಎಲ್ಲ ತೆಗ್ಬಿಟ್ಟು ರೋಡ್ ಮಾಡ್ತೀವಿ, ಎಲ್ಲ ಮಾಡ್ತಾ ಇದ್ದೀವಿ, ಲೈಟ್ ಹಾಕ್ತೀವಿ. ಏರಿಯಾ ಏರಿಯಾ ಬೇರೆ ಏರಿಯಾ ಎಲ್ಲ ಹೊಸ ಲೈಟ್, ಇಲ್ಲ ಅಂದ್ರೆ ನಾವು ಎಲ್ಲ ಜನ ಎಲ್ಲ ಅಲ್ಲೇ ಬರ್ತೀವಿ.
ಬೀದಿಯಲ್ಲಿ ನೋಡ್ಲಿಲ್ಲ ಅಂದ್ರೆ ನಾವು ನಗರಸಭೆಯಲ್ಲಿ ಧರಣಿ ಮಾಡ್ಕೊಂಡು ಕುತ್ಕೊಂತೀನಿ ಇಲ್ಲೇ.
ಅಷ್ಟೇ. ಎಲ್ಲ ಆರೋಗ್ಯ
ಅದ್ ಮಾಡ್ತೀನಿ, ಒಂದ್ 4-5 ದಿನ ಅಲ್ಲಿ ಮಾಡೋಣ ಅಂತ ಇದೀನಿ, ಮಾಡ್ತೀನಿ.
ಪೂರಾ ಜಮಾಲ.
ಇಲ್ಲಾಂದ್ರೆ ರಾಜೀನಾಮಾ ಕೊಡ್ಬೇಕು ಅವನು.
ಎಲೆಕ್ಷನ್ ಮುನ್ಸಿಪಲ್ ಅಲ್ಲಿ ಎಲೆಕ್ಷನ್ ಐತೆ.
ಅನುಕೂಲ ಮಾಡ್ಕೊಡ್ಬೇಕು.
ಈ ಟೈಮಲ್ಲಿ ಏನಾನ ಮುನ್ಸಿಪಲ್ ಅಲ್ಲಿ ಒಳಗಡೆ ಬಂದ್ರೆ ಚಪ್ಪಲಿ ಎತ್ಕೊಂಡು ಹೊಡಿತೀನಿ ಅವ್ರಿಗೆ. ಯಾರಿಗಾನ ಓಟ್ ಹಾಕಕ್ ಬಂದ್ರೆ. ಏ ಬಿಸ್ನೆಸ್ ಮಾಡಕ್ ನಿಲ್ಸಿರೋದು ಅವರು ಕೌನ್ಸಿಲರು. ಪ್ರೆಸಿಡೆಂಟ್ ಎಲೆಕ್ಷನ್ನು ಮುನ್ಸಿಪಲ್ ಅಲ್ಲಿ ಏನಾದ ಅವ್ರಿಗೆ ದುಡ್ಡು ಬರೋ ಟೈಮಲ್ಲಿ ಮುನ್ಸಿಪಲ್ ಬರೋದು. ಏರಿಯಾ ಕೆಲ್ಸಕ್ಕೆ ಒಂದು ಸತಿನೂ ಬಂದಿಲ್ಲ. ಅಲ್ಲಿ ಬಂದ್ಬಿಟ್ಟು ನಮ್ಮ ಏರಿಯಾ ವಾರ್ಡ್ ನಂಬರ್ 9ಗೆ ಈ ಪರಿಸ್ಥಿತಿ ಇದೆ, ಲೈಟ್ ಹಾಕಬೇಕು, ಚರಂಡಿ ಕ್ಲೀನ್ ಮಾಡಬೇಕು ಅಂದ್ರೆ ಯಾವಾಗೂ ಮೀಟಿಂಗು ಬಂದಿಲ್ಲ ಮುನ್ಸಿಪಲಲ್ಲಿ. ಒಂದು ಮೀಟಿಂಗಲ್ಲಿ ಮುನ್ಸಿಪಲ್ ಅವ್ರಿಗೆ ಗೊತ್ತಿಲ್ಲ ಈ ಏರಿಯಾ ಕೌನ್ಸಿಲರ್ ಯಾರು ಅಂತ. ಮುನ್ಸಿಪಲ್ ಅವ್ರಿಗೆ ಗೊತ್ತು, ಯಾಕಂದ್ರೆ ಒಂದು ಮೀಟಿಂಗು ಅಟೆಂಡ್ ಮಾಡಿಲ್ಲ ಅವರು. ಅಂಥವ್ರಿಗೆ ನಾನು ಸೆಂಟ್ರಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಎಲ್ಲ ಬೀದಿಯಲ್ಲಿ ಏರಿಯಾ ಏರಿಯಲ್ಲಿ ಓಟ್ ಹಾಕು ಹಾಕು ಅಂತ ಹೇಳ್ಬಿಟ್ಟು ನಮಗೆ ಬೀದಿಯಲ್ಲಿ ಓಡಾಡೋಕ್ಕೆ ಕೊಡ್ತಾ ಇಲ್ಲ ಜನ ಇಲ್ಲಿ. ಎಂಥ ಅವ್ರಿಗೆ ನೀವು ಓಟ್ ಹಾಕ್ಸಪ್ಪ ನೀವು ಅಂತ ನಮಗೆ ಬೈತಾ ಇದ್ದಾರೆ.
ಕಚರ ನನ್ ಮಗನಿಗೆ ಹಂಗ್ ಹೇಳ್ತಾ ಇದಾರೆ ಜನ.
ಕಚರ ಕಚರ ಇವರು.
ಎಂತ ಕಚರ ನನ್ ಮಗನಿಗೆ ಹಾಕಿದ್ದಾರೆ ಓಟು ನೀವು
ಕೆಲಸ ಮಾಡಿಲ್ಲ ಅನ್ನೋ ಕೆಲಸ ಮಾಡಿಲ್ಲ ಅನ್ನೋ ಪರವಾಗಿಲ್ಲ, ಬಂದ್ಬಿಟ್ಟು ಬೀದಿಯಲ್ಲಿ ಸಮಾಧಾನ ಕೊಡಬೇಕು, ಇವತ್ತಿಲ್ಲ ನಾಳೆ ಮಾಡ್ತೀನಂತ.
ನಮ್ಗೆ ಕೇಳ್ತಾರೆ ಜನ.
ಬೀದಿಗೆ ಬಂದಿಲ್ಲ ಅಂದ್ರೆ ಸೆಂಟ್ರಲ್ಲಿ ಹೋಗಿ ಯಾರನ್ನ ಲೀಡರ್ಸ್ ಹೋಗಿ ಓಟ್ ಹಾಕಪ್ಪ ಅಂತ ಹೇಳಿ ಮನೆಯಲ್ಲಿ ಓಟ್ ಹಾಕ್ಸಿದಾರಲ್ಲ, ಅವ್ರ ಪರಿಸ್ಥಿತಿ ಏನಿದೆ ಅಂತ ಅವ್ರ ಲೋಫರ್ ನಮ್ಮ ಮಗನಿಗೆ ಗೊತ್ತು. ಲೋಫರ್ಗೆ ಬೀದಿ ಬೀದಿಯಲ್ಲಿ ಮನೆ ಮನೆಯಲ್ಲಿ ಹೋಗಿ ಒಳ್ಳೆಯವ್ರು ಓಟ್ ಹಾಕಿ ಅಂತ ನಾನು ಹೇಳಿರೋದು. ಇವಾಗ ನಮಗೆ ಬೈತಾ ಇದ್ದಾರೆ ಇಲ್ಲಿ.
ಅಂತ ಕೋಲಾರಲ್ಲಿ third class councillor ನನ್ನ ನೋಡ್ಲಿಲ್ಲ.
ಅಂತ ಇಂಥ ಕೋಲಾರಲ್ಲಿ ಇಂಥ ಕಚ್ರಾ ಕೌನ್ಸಿಲರ್ ನಾವು ಇವಾಗ ಲೈಫಲ್ಲಿ ನೋಡಿಲ್ಲ.
ನೋಡ್ಲಿಲ್ಲ, ನೋಡೋದು ಇಲ್ಲ ಅಂತ ಥರ್ಡ್ ಕ್ಲಾಸ್ ಕೌನ್ಸಿಲರ್.
ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಕೊನೆಗ ಇವಾಗ ಎಲೆಕ್ಷನ್ ಐತೆ, ಎಲೆಕ್ಷನ್ ಟೈಮಲ್ಲಿ ಅವರು ಓಟ್ ಹಾಕಕ್ ಬರ್ಲಿ ಅಲ್ಲಿ ಮುನ್ಸಿಪಲ್ ಅಲ್ಲಿ ಚಪ್ಪಲಿ ಹಾರ ಹಾಕ್ತೀನಿ.
ಚಪ್ಲಿ ಚಪ್ಲಿ ಎತ್ಕೊಂಡು ಹೊಡಿತಾರೆ ಜನ. ನಾವಲ್ಲ, ಜನ ಹೊಡಿತಾರೆ ಚಪ್ಲಿ ಎತ್ಕೊಂಡು.
100-100 ರೂಪಾಯಿ ನಿಕ್ಕರ್ ಇಟ್ಕೊಂಡ್ಬಿಟ್ಟು ಕುಕ್ಕರ್.
ಕೌನ್ಸಿಲರ್ ಅವರು ಬಿಸ್ನೆಸ್ ಮಾಡಕ್ಕೆ ಇಲ್ಲಿ ಎಲೆಕ್ಷನ್ ನಿಲ್ಸೋದು.